ಎ ಸಿ ಆರ್ ಅಲ್ಲಿ ತೋರಿಸ್ಬೇಕು ಚೀಟಿನಲ್ಲಿ ನಲ್ಲಿ ಹಾಕಿರೋ ತೋರಿಸಬೇಕು ರೀಪೇಮೆಂಟ್ ಮಾಡಿದ ಚೆಕ್ ಅಲ್ಲಿ ಮಾಡಬೇಕು ಇಲ್ದೇ ಅವ್ರ ಅಲ್ಲಿ ತೋರಿಸ್ಬೇಕು ಅವ್ರ ಅವ್ರಪ್ಸ್ ಹೇಳ್ಬೇಕು ಡಿಪಾರ್ಟ್ಮೆಂಟ್ ಹೇಳ್ಬೇಕು ಇಲ್ದೇರೆ ಲಂಚದ ಹಣ ಅಂತ ಆಗತ್ತದು ಚಾಯ್ಸಿವರ್ಸ್ ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ ಅದೇನ್ ಬೇಕು ನೋಡಿ ವ್ಯವಸ್ಥೆ ಮಾಡೋಣ ಬರ್ಕೊಳ್ಳಿ ಬರೀತೀನಿ ಲಿವಿ ಟು ಕೋರ್ಟ್ ಅಂದ್ರೆ ಐ ವಿಲ್ ರೈಟ್ ಲಿವಿಟ್ ಟು ದಿ ಕೋರ್ಟ್ ಅಂದ್ರೆ ಈಗ ಬೇರೆ ವ್ಯಾಪಾರದೇನು ಇರೋದು ಇಲ್ಲ ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಅದನ್ನ ಕಟ್ ಮಾಡ್ಬಾರ್ದು ಇದು ಓತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ ನಂದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವ್ದಕ್ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ವಾಂಟ್ ಆಲ್ ದಟ್ ಟು ಬಿ ರಿಟರ್ನ್ ರೈಟ್ ಇಟ್ ಅಂಡ್ ಐ ಆಲ್ಸೋ ರಿಪೋರ್ಟ್ ಇಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್ ಏನೋ ಮಾಡಿದೆ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದ ಕಳಿಸ್ತಾರೆ ಅಂತಂದ್ರೆ ಮಾಡಿದ್ದಾನೆ ಸೊ ಎಲ್ಲ ಆಫ್ ಮನಿನ ತಗೊಂಬಂದ್ ವ್ಯವಹಾರ ಮಾಡಿದ್ದಾನೆ ಸಾಕು ದಿಸ್ ಸ್ಟೇಟ್ಮೆಂಟ್ ಈಸ್ ಎನಫ್ ಇಟ್ಸ್ ಆನ್ ಓತ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಇಮ್ ಪ್ರೆಸೆಂಟ್ ಟುಮಾರೋ ಇಫ್ ಇಂಟ್ಸ್ ಟು ಸೆಟಲ್ ವೆಲ್ ಅಂಡ್ ಗುಡ್ ವಿ ಲಿವ್ ಇಟ್ ಅಡ್ ಬಂದಿದೆ ಏನೋ ಆಗಿದೆ Tuesday, seventeen. Tomorrow, if he is coming. Otherwise, you can take it that I'll write it. I can I don't mind dictating it right now. Because you he said deliver leave it to the court. Where the money has come, where the money, how, how could he repay? Being a government servant. Why he has not shown in his ACR that he has entered into a cheat transaction? The two illegal cheat. ನೋ ಮೋರ್ ಪ್ರೂಫ್ ಸ್ಟೇಟ್ಮೆಂಟ್ ಮೇಡ್ ಆನ್ ಓತ್ ಇನ್ ಟು ಗೆಟ್ ಅಲ್ ಈಗಲ್ ಔಟ್ ಹೇಳ್ಬಿಡಿ ಫೋನ್ ಮಾಡಿ ನಾಳೆ ಬೆಳಗ್ಗೆ ಬಿಟ್ಬಿಡ್ಬೇಕು ಅದನ್ನೆಲ್ಲ ನೀವು ಹೇಳ್ಬೇಕು ಸುಮ್ನೆ ಇವೆಲ್ಲ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ ವೇಣುಗೋಪಾಲ್ ಟು ಹಿಯರ್ಪಾಂಡೆಂಟ್ ರಿಲೀಸ್ಟ್ ಆನ್ ನಿಮ್ಮ ಹಬ್ಬಕ್ಕೂರ್ ಹೋಗ್ತಿರೇನು ಹೋಗ್ಬನ್ನಿತ್ ಟುಮಾರೋ ಆರ್ ರೈಟ್ ನೌ ದಿ ಆರ್ಡರ್ ಡೋಂಟ್ ಕೀಪ್ ಆನ್ ಸೇಂಗ್ ಅವತ್ ಇವತ್ತಿಲ್ಲ ಅಂತ ಹೇಳ್ಬೇಡಿ ಇವಾಗ ಮಾಡೋದಾದ್ರೆ ನಾಳೆ ಕರ್ಕೊಂಡ್ ಮನಿಲ್ದ ಟೇಕ್ ಡೌನ್ ಟ್ವೆಂಟಿ ನಾಳೆ ಬಂದ್ ಮಾಡಿ ಯು ಕೀಪ್ ಇನ್ ಪ್ರೆಸೆಂಟ್ ಆರ್ಗ್ಯೂ ದಿ ಮ್ಯಾಟರ್ ಟುಮಾರೋ ಇಲ್ದಾರಿಗೆ ಬರೀತೀನಿ ನಾನು ಏನು ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಯು ಕೀಪಿಂಗ್ ಟುಮಾರೋ ಅದರ್ವೈಸ್ ಯು ಕ್ಯಾನ್ ಬಿ ರೆಸ್ಟ್ ಅರ್ಟ್ ಯು ನೋ ಹಿಸ್ ಪೆನ್ಷನ್ ವಿಲ್ ಬಿ ಕಟ್ ಟುಮಾರೋ ಅಯ್ಯೋ ಪಾಪ ಅಂದ್ರೆ ಆರು ತಿಂಗಳ ಕಡಿಮೆ